ಎಲ್ಲ ಆತ್ಮೀಯರಿಗೆ ನಮಸ್ಕಾರ. ಇವತ್ತು ಮತ್ತೊಂದು ಹೊಸ ವಿಚಾರವನ್ನ ತಮ್ಮೆಲ್ಲರೆದುರಿಗೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಅದು ಯಾವುದು ಅಂತಂದ್ರೆ, ಅದಕ್ಕಿಂತ ಮೊದಲು ಪ್ರತಿ ಸಾರಿಯಂತೆ ಈ ಸಾರಿನೂ ಕೂಡ ಒಂದು ಎರಡು ಸಾಲುಗಳಲ್ಲಿ ಹೇಳ್ಬೇಕಂದ್ರೆ, ಈ ಸದ್ಯನೇ ನಾವು ತಾಯಿ ದುರ್ಗಾದೇವಿಯ ಒಂದು ನವರಾತ್ರಿ ಉತ್ಸವದಲ್ಲಿ ಅತ್ಯಂತ ಪವಿತ್ರ ಪಾವನವಾದಂತಹ ದಿನಗಳನ್ನ ಕಳೀತಾ ಇದ್ದೀವಿ. ಸನಾತನಿಗಳಾದ ನಾವೆಲ್ಲರೂ ಕೂಡ ಈ ಒಂದು ಮಹತ್ ಕಾರ್ಯದಲ್ಲಿ ನಮ್ಮ ನಮ್ಮ ಮನೆಯಲ್ಲಿ ನಮ್ಮ ನಮ್ಮ ದೇವರುಗಳು ಮುಂದೆ ದೀಪವನ್ನ ಪ್ರಜ್ವಲಿಸಿ ಬರುವಂತ ದಿನಗಳು ನಮ್ಮೆಲ್ಲರ ಪಾಲಿಗೆ ಬೆಳಕಿನ ದಿನಗಳಾಗಲಿ, ಉತ್ತಮ ದಿನಗಳಾಗಲಿ ಅಂತೇಳಿ ನಾವೆಲ್ಲ ನಮ್ಮ ಮನೆಯ ದೇವತೆಗಳ ಮುಂದೆ, ಕುಲದೇವತೆಗಳ ಮುಂದೆ ಎರಡು ನಂದಾದೀಪಗಳನ್ನಿಟ್ಟು ಅವುಗಳನ್ನ ನಾವು ಪ್ರಾರ್ಥನೆ ಮೂಲಕ ಈ ಒಂದು ಹಬ್ಬವನ್ನು ಆಚರಿಸ್ತಾ ಇದ್ದೀವಿ, ನವರಾತ್ರಿ ಉತ್ಸವವನ್ನ ಆಚರಿಸ್ತಾ ಇದ್ದೀವಿ. ಅದೇ ತರ ಮಳೆಗಾಲದ ದಿನ ಕೂಡ ಇದೆ. ನಾವೆಲ್ಲರೂ ಒಳ್ಳೆ ಹವಾಮಾನ ವರದಿ ಪ್ರಕಾರ ಇನ್ನೂ ಸಾಕಷ್ಟು ಮಳೆ ಬೀಳೋದಿದೆ, ಅದರಿಂದನೂ ನಾವು ಕಾಪಾಡ್ಕೋಬೇಕಾಗಿದೆ. ಅದೇ ತರ ಈ ಒಂದು ಕೋಲಾಟದ ಸರದಿ ಇದೆ, ಅದರಲ್ಲಿ ಎಲ್ಲರೂ ಅತ್ಯಂತ ಜಾಗರೂಕತೆಯಿಂದ ಕೋಲಾಟವನ್ನ ಆಡಿ ಅಂತ ಹೇಳ್ತಾ, ಅದೇ ತರ ನಾವೆಲ್ಲ ಹಿಂದೂಗಳು, ಬಂಧುಗಳು, ಒಂದುಗಳು, ಯಾವುದೇ ಜಾತಿ ವೈಷಮ್ಯವಿಲ್ಲದೆ, ಜಾತಿ ತಾರತಮ್ಯವಿಲ್ಲದೆ ನಾವೆಲ್ಲರೂ ಕೂಡ ನಮಗೆ ತಿಳಿದಂತೆ, ನಮ್ಮ ಹಿರಿಯರು ಹಾಕಿಕೊಟ್ಟ ಮಾರ್ಗದಂತೆ ನಮ್ಮ ನಮ್ಮ ಮನೆಗಳಲ್ಲಿ ನಾವು ಈ ನವರಾತ್ರಿಯ ದೀಪೋತ್ಸವವನ್ನ ಆಚರಿಸೋಣ, ಯಾರೂ ಬಿಡೋದು ಬೇಡ ಅಂತ ಹೇಳ್ತಾ ಈಗ ವಿಷಯಕ್ಕೆ ಬರೋಣ. ಏನು ಅಂದ್ರೆ ಬಂಧುಗಳೇ, ಶಲ್ಯ ಮಹಾರಾಜನ ಪ್ರಕಾರ ಸಜ್ಜನರು ಅಂದ್ರೆ ಯಾರು ಅಂತ ಶಲ್ಯ ಅವರು ವರ್ಣನೆ ಮಾಡಿದ್ದಾರೆ. ಸಜ್ಜನರು ಅಂತಂದ್ರೆ ನಾಲ್ಕು ವರ್ತನೆಗಳು ಯಾರ ಹತ್ರ ಇರಲ್ಲ, ಅವರು ಸಜ್ಜನರು ಅಂತ ಶಲ್ಯರಾಜನ ಒಂದು ನಿರ್ಣಯ ಇದೆ. ಅದಕ್ಕೆ ಸಂಬಂಧಪಟ್ಟಂಗೆ ಆತ್ಮನಿಂದ ಆತ್ಮಪೂಜಾತ್ ಪರನಿಂದ ಪರಸ್ಥವ ಅನಾಚರಿತ ಮಾರ್ಯಾಣಾಂ ವೃತ್ತಮೇತ ಚತುರ್ವಿಧಂ ಅಂತ ಅವರು ಹೇಳಿದ್ದಾರೆ ಸಂಸ್ಕೃತದಲ್ಲಿ. ಅಂದ್ರೆ ಇದ್ರದ್ದು ಕನ್ನಡ ಅನುವಾದ ಏನ್ ಬರ್ತದಂತಂದ್ರೆ, ನೋಡಿ, ಆತ್ಮನಿಂದೆ ಯಾವನು ಮಾಡ್ಕೊಳ್ಳಲ್ಲ ಅವನು ಸಜ್ಜನ ಅಂತ ಹೇಳ್ತಾರೆ ಅವರು. ಅಂದ್ರೆ ನಮ್ಮನ್ನೇ ನಾವು ಯಾವಾಗ ಸದಾ ಬೈಕೋತಾ ಇರೋದು, ನಾನೇನಪ್ಪ ಇಂಥವ್ರ ಹೊಟ್ಟೆ ಹುಟ್ಟಿದೆ, ನನ್ನ ಕಡೆದಿಂದ ಏನಾಗ್ತದೆ, ಛೇ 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 ನನ್ನಂತ ಜನ್ಮನೇ ಬೇಡ ಅಂತ ಹೀಗೆ ಹೇಳ್ಕೊಳ್ಳೋದು. ಅಥವಾ ನಾನು ಎಲ್ರಿಗಿಂತ ಕಡಿಮೆ ಇದ್ದೀನಿ, ನನ್ನ ಕೈಲಿ ಯಾವುದು ನೀಗಲ್ಲ, ನನಗೆ ಯಾವುದು ಮಾಡಕ್ ಬರಲ್ಲ ಅಂತ. ಅಂದ್ರೆ ನಮ್ಮನ್ನ ನಾವೇ ಯಾವಾಗ ನಿಂದನೆ ಮಾಡ್ತೀವಲ್ಲ, ಆಗ ನಾವು ಸಜ್ಜನ ಅನ್ಸ್ಕೊಳ್ಳಲ್ಲ. ಇನ್ನು ಎರಡನೇದ್ದು ಆತ್ಮ ಪೂಜೆ.
ನೋಡ್ರಿ, ಆತ್ಮ ಪ್ರಶಂಸೆ ನಾವೇ ಹೊಗಳ್ಕೊಳ್ತಾ ಇರ್ತೀವಿ, ನಾ ಮಾಡಿದೆ ಅಂತ ಆಯ್ತು. ಯಾರಿಗೋ ಒಂದು ಒಳ್ಳೆ ಕೆಲಸ ಆಗಿರ್ತದೆ, ಅವಾಗ ಅವ್ರು ಹೇಳ್ತಾರೆ, ನಾನು ಅವ್ರ ಜೊತೆ ಇದ್ದೆ, ನಾನು ಹೇಳಿದ್ನಂತ ಅವ್ರಿಗೆ ಆ ಕೆಲಸ ಆಯ್ತು. ಅಥವಾ ಏನೋ ಒಂದು ಕಟ್ಟಡದ ಹತ್ರ ಹೋಗಿದ್ರೆ, ಏನೋ ಒಂದು ಕೆಲಸದಲ್ಲಿ ಹೋದ್ರೆ, ನಾನಿದ್ದೆ ಅಂತದಾಯ್ತು. ಹಿಂಗೆ ಆತ್ಮ ಪೂಜೆ, ನಮ್ಮನ್ನ ನಾವೇ ಪೂಜೆ ಮಾಡ್ಕೊಂಡು ನಮ್ಮನ್ನ ನಾವೇ ಎತ್ತರದ ಸ್ಥಿತಿಯಲ್ಲಿ ಇಟ್ಕೊಂಡು ಮಾತಾಡ್ತೀವಲ್ಲ, ಅದಕ್ಕೆ ಹೇಳ್ತಾರೆ ಆತ್ಮ ಪೂಜೆ ಅಂತೆ. ಇದು ಯಾರ ಹತ್ರ ಇರ್ತದೆ ಅವರು ಸಜ್ಜನರು ಅಲ್ಲ ಅಂತ ಹೇಳ್ತಾರೆ. ಇನ್ನು ಪರನಿಂದೆ, ಯಾವಾಗ್ಲೂ ಇನ್ನೊಬ್ರನ್ನ ಬೈತಾ ಇರ್ತಾರೆ. ಅವ್ರು ಏನು ಒಳ್ಳೇದು ಮಾಡಿದ್ರು ಬೈಯೋದು, ಅವ್ರು ಏನೋ ಒಂದು ಸಾಧನೆ ಮಾಡಿದ್ರೆ ಇದೇನ್ ದೊಡ್ಡ ಮಾತು, ಇದು ಎಲ್ಲಾರು ಮಾಡ್ತಾರೆ ಬಿಡ್ರಿ, ಇವ ಏನ್ ಹೇಳ್ತೀರಿ, ಈ ತರ ಮಾತಾಡೋದು. ಹೀಗೆ ಪರನಿಂದೆ ಯಾರು ಮಾಡ್ತಾರಲ್ಲ, ಬೇರೆಯವರನ್ನ ನಿಂದಿಸೋ ಕೆಲಸ ಯಾರು ಮಾಡ್ತಿರ್ತಾರಲ್ಲ, ಅವರು ಸಜ್ಜನರು ಅಲ್ಲ. ಇನ್ನ ಪರಸ್ಥವಹ ಅಂದ್ರೆ ಬೇರೆಯವರನ್ನ ಸುಖ ಸುಮ್ಮನೆ ಹೊಗಳೋದು, ಅಟ್ಟಕ್ಕೇರ್ಸೋದು ಅಂತಾರಲ್ಲ ಹೋರೆ ಹೊಗಳಿ, ಆ ತರದ ಮನೋಭಾವ ಯಾರ ಹತ್ರ ಇರ್ತದೆ. ಮತ್ತು ಇಲ್ಲದೆ ಇರೋದನ್ನ ಇದೆ ಅಂತ ಹೊಗಳೋದು. ಅವನು ಕೆಟ್ಟ ಹಸಿ ದಡ್ಡ ಇರ್ತಾನೆ, ಪ್ರಪಂಚನೇ ಅವನು ಇವನು ದಡ್ಡ ಅಂದಿರ್ತಾರೆ, ಅವನಿಗೆ ಇವನು ಹೊಗಳೋದ, ನಿನ್ನಂತ ಚತುರ ಯಾರು ಇಲ್ಲ, ನೀನ್ ಹಂಗೆ ನೀನ್ ಹಿಂಗೆ ಅಂತೇಳಿ. ಇದಕ್ಕ ಪರಸ್ಥವ ಅಂತ ಹೇಳ್ತಾರೆ. ಅಂದ್ರೆ ನಮ್ಮ ಕನ್ನಡದಲ್ಲಿ ನಮ್ಮ ಅಚ್ಚು ಭಾಷೆಯಲ್ಲಿ ಹೇಳ್ಬೇಕಂತಂದ್ರೆ ಬಕೆಟ್ ಹಿಡಿಯೋದು. ಬಕೆಟ್ ಹಿಡಿಯೋ ಕೆಲಸ ಯಾರು ಮಾಡ್ತಿರ್ತಾರಲ್ಲ ಅದಕ್ಕ ಪರಸ್ಥವಹ ಅಂತ ಹೇಳ್ತಾರೆ. ಇಂಥ ನಾಲ್ಕು ಗುಣಗಳು ಯಾರಲ್ಲಿ ಇರ್ತಾವೋ ಅವ್ರು ಎಂದೂ ಸಜ್ಜನರಾಗಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ ಶಲ್ಯ ಮಹಾರಾಜರು. ಅದಕ್ಕೆ ಇಂಥ ನಾಲ್ಕು ಗುಣಗಳಿಂದ ನಾವು ಕೂಡ ದೂರ ಇದ್ದು ನಮ್ಮ ಜೀವನವನ್ನ ಸಾರ್ಥಕ ಮಾಡ್ಕೊಳ್ಳೋಣ. ಮತ್ತು ನಾವು ಕೂಡ ಈ ಸಮಾಜದಲ್ಲಾಗ್ಲಿ ಅಥವಾ ನಮ್ಮ ಕುಟುಂಬದಲ್ಲಾಗ್ಲಿ ಅಥವಾ ನಮ್ಮ ಬಂಧು ಬಳಗದಲ್ಲಾಗ್ಲಿ ಒಬ್ಬ ಸಜ್ಜನ ವ್ಯಕ್ತಿ ಅನ್ಸ್ಕೋಬೇಕಂತಂದ್ರೆ ಈ ನಾಲ್ಕು ಇನ್ನ ಹೇಳಿದ್ನಲ್ಲ, ಇವು ಆತ್ಮನಿಂದೆ, ಆತ್ಮಪೂಜೆ, ಪರನಿಂದೆ, ಪರಸ್ತವಹ, ಈ ನಾಲ್ಕು ಗುಣಗಳಿಂದ ನಾವು ದೂರ ಇದ್ರೆ ನಾವು ಸಜ್ಜನರಾಗಿ ಹೊರಹೊಮ್ಮಲಿಕ್ಕೆ ಸಾಧ್ಯ ಅಂತ ನಾನು ಓದಿದ್ದೆ. ಅದನ್ನ ತಮ್ಮೆಲ್ಲರಿಗೆ ಪ್ರಸ್ತುತಪಡಿಸಿದ್ದೀನಿ. ಅದರಂತೆ ಬಂಧುಗಳೇ, ಈಗಿನ ದಿನಮಾನ ಬಹಳ ಕೆಟ್ಟದಾಗಿ ಬರ್ತಾ ಇದೆ ನೋಡಿ. ಎಲ್ಲ ಕೊಲೆಯ ಸುಲಿಗೆಗಳು, ಎಲ್ಲಿ ನೋಡಿದ್ರಲ್ಲಿ ಜೀವ ಭಯ ಇದೆ, ಹೊರಗೆ ತಿರುಗಾಡೋಕೆ ಸಾಧ್ಯ ಆಗ್ತಾ ಇಲ್ಲ. ಇದೆಲ್ಲ ಯಾಕೆ ಆಗ್ತಾ ಇದೆ ಅಂತಂದ್ರೆ ಕಲಿಗಾಲ ಕಲಿಗಾಲ ಅಂತೀವಿ, ಆದ್ರೆ ಕಲಿಗಾಲ ಅಲ್ಲ, ಇದು ಕೆಟ್ಟಗಾಲ. ನೋಡ್ರಿ, ಭವಿಷ್ಯ ಮಾಲಿಕದಲ್ಲಿ ಸಾರಾಸಗಟವಾಗಿ ಬರೆದಿದ್ದಾರೆ. ಭವಿಷ್ಯ ಮಾಲಿಕ ಅಂತ ಒಂದು ಪುಸ್ತಕ ಇದೆ, 600 ವರ್ಷಗಳ ಹಿಂದೆ ಬರೆದಂತ ಪುಸ್ತಕ. ಅದೇ ತರ ನಮ್ಮ ಕೋಳಿಮಠದ ಶ್ರೀಗಳು ಕೂಡ ಅದನ್ನೇ ಹೇಳ್ತಾ ಇದ್ದಾರೆ.
ಇನ್ನು ಹತ್ತು ಹಲವಾರು ಜನ ಭವಿಷ್ಯವಾಣಿಯಲ್ಲಿ ನುಡಿದಿದ್ದಾರೆ. ಈ ಭವಿಷ್ಯ ಮಾಲಿಕ ಪ್ರಕಾರ ನಾವು ಅತ್ಯಂತ ಅತ್ಯಂತ ದುರ್ದಿನಗಳನ್ನ ಎದುರಿಸುವಂತ ಒಂದು ಸಮಯ ಬಂದಿದೆ. ನಾವು ಅನಾಚಾರಗಳಿಗೆ ಒಳಪಡ್ತೀವಿ, ನಮ್ಮ ಮೇಲೆ ದಬ್ಬಾಳಿಕೆ ಆಗ್ತದೆ, ಮುಂದಿನ ಬರುವ ದಿನಗಳಲ್ಲಿ ಕೊಲೆ ಸುಲಿಗೆಗಳು ನಡೀತವೆ. ಆನಂತರ ನಾವು ಹೋಗ್ಬೇಕಾದಂದ್ರೆ ಹೆಣಗಳನ್ನ ದಾಟಿಕೊಂಡು ಹೋಗುವಂತ ದಿನಗಳು ಬರ್ತಾ ಇವೆ ಅಂತ ಈ ಭವಿಷ್ಯ ಮಾಲಿಕದಲ್ಲಿ 600 ವರ್ಷಗಳ ಹಿಂದೆನೆ ಬರೆದಿಟ್ಟಿದ್ದಾರೆ. ಅಂತ ಒಂದು ದುರ್ದಿನಗಳಲ್ಲಿ ನಾವು ಬರ್ತಾ ಇದ್ದೀವಿ. ಇದೆಲ್ಲರಿಂದ ನಾವು ನಮ್ಮನ್ನ ನಾವು ಕಾಪಾಡ್ಕೋಬೇಕಂತಂದ್ರೆ ಮಾಧವ ಜಪ ಮಾಡ್ಬೇಕು. ಮಾಧವ ಮಾಧವ ಮಾಧವ, ಶ್ರೀಕೃಷ್ಣ ಅನಂತ ಮಾಧವ, ಈ ತರ ಒಂದು ಮಾಧವ ಜಪ ಮಾಡ್ಬೇಕು. ತ್ರಿಸಂಧ್ಯಾ ಪಠಣ ಮಾಡ್ಬೇಕು. ನೋಡಿ, ಈ ತ್ರಿಸಂಧ್ಯಾ ಪಠಣ ಅಂತಂದ್ರೆ ಇದು ಬೆಳಿಗ್ಗೆ 5:30ಗೆ, ಬಿಜಾಪುರದಿಂದ ಪಾಟೀಲ್ ಅಂತೇಳಿ, ಪಾಟೀಲ್ ಸರ್, SB Patil ಅಂತೇಳಿ ನಡೆಸ್ಕೊಡ್ತಾರೆ. ಇದೇನು ತ್ರಿಸಂಧ್ಯಾ ಒಂದು ಪಠಣವನ್ನ ಅವ್ರು ಮಾಡ್ತಾರೆ. ಅವ್ರದ್ದು ನಂಬರ್ ಬೇಕಂತಂದ್ರೆ ಈ ತರ ಇದೆ, 9901157919 ಅಂತ. ಅದೇ ತರ ಇನ್ನೊಬ್ರು ಇದ್ದಾರೆ, ಡಾಕ್ಟರ್ ರಮೇಶ್ ಬಿರಾದಾರ್ ಸರ್ ಅಂತೇಳಿ. ಅವರು ಕೂಡ ಈ ತ್ರಿಸಂಧ್ಯಾ ಪಠಣ ಅಥವಾ ಈ ಭವಿಷ್ಯ ಮಾಲಿಕ ಬಗ್ಗೆ ಸಂಪೂರ್ಣವಾದಂತ ಒಂದು ಮಾಹಿತಿಯನ್ನು ಕೊಡ್ತಾರೆ. ಅವ್ರ ನಂಬರ್ ಅಂತಂದ್ರೆ 9880771161. ನೋಡ್ರಿ, ಕಲ್ಕಿ ಅವತಾರದಲ್ಲಿ ಇದೆಲ್ಲ ದುರ್ಘಟನೆಗಳು ನಡೀತಾ ಇವೆ. ಅದನ್ನೆಲ್ಲ ನಾವು ದಾಟಿ ಸತ್ಯಯುಗಕ್ಕೆ ಹೋಗ್ಬೇಕಂತಂದ್ರೆ ನಾವು ಪ್ರತಿದಿನ ಮಾಧವ ಜಪವನ್ನ ಮಾಡ್ಬೇಕು. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಇದು ಜಪ. ಈ ಜಪವನ್ನ ಸದಾ ನಾವು ಮಾಡ್ತಾ ಬೇರೆ ಕೆಟ್ಟವಾದ ವಿಚಾರಗಳನ್ನ ಮಾಡಿ ಸಮಯ ವ್ಯರ್ಥ ಮಾಡೋದಕ್ಕಿಂತ ಈ ಜಪಗಳನ್ನ ಮಾಡಿ ನಾವು ಸತ್ಯಯುಗಕ್ಕೆ ಸತ್ಯವಾಗಿಯೂ ಹೋಗ್ಲಿಕ್ಕೆ ಸಾಧ್ಯವಾಗ್ತದೆ ಈ ಜಪ ಮಾಡೋದ್ರಿಂದ. ಕಾರಣ ಬಂಧುಗಳೇ, ನಿಮ್ಗೆಲ್ರಿಗೂ ಇದ್ರ ಬಗ್ಗೆ ಕುತೂಹಲ ಇತ್ತಂದ್ರೆ ಮತ್ತೊಮ್ಮೆ ಹೇಳ್ತೀನಿ, SB Patil ಅಂತ ಬಿಜಾಪುರದವರಿದ್ದಾರೆ. ಅವರು ಕೂಡ ಈ ಒಂದು ಭವಿಷ್ಯ ಮಾಲಿಕ ಬಗ್ಗೆ ಆಗ್ಲಿ ಅಥವಾ ಈ ಸತ್ಯಯುಗದ ಬಗ್ಗೆ ಆಗ್ಲಿ ನಿಮಗೆ ಸಂಪೂರ್ಣವಾದಂತ ಮಾಹಿತಿನ ಕೊಡ್ತಾರೆ. ಅವ್ರದ್ದು ನಂಬರ್ ಅಂತಂದ್ರೆ 9901157919. ಅದೇ ತರ ಡಾಕ್ಟರ್ ರಮೇಶ್ ಬಿರಾದರ್ ಅಂತ 9880771161. ಇವರಿಬ್ಬರಿಗೂ ನಾವು ಕರೆ ಮಾಡಿದ್ರೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಸಿಗ್ತದೆ. ಅದೇ ತರ ನಮಗೆ ಸಾಧ್ಯವಾದರೆ ಈ ಭವಿಷ್ಯ ಮಾಲಿಕ ಅನ್ನುವಂಥ ಒಂದು ಪುಸ್ತಕವನ್ನು ತರಿಸಿ ನಾವು ಅದನ್ನ ಓದಿದ್ರೆ ಬರುವಂತ ಕರಾಳ ದಿನಗಳು ಯಾವ ತರ ಇವೆ, ನಾವು ಈಗ ಹೇಗೆ ಬದುಕಬೇಕು, ನಾವು ನಮ್ಮ ದಿನನಿತ್ಯದ ಒಂದು ಜೀವನವನ್ನ ಯಾವ ತರ ನಡೆಸಬೇಕು ಅನ್ನೋದನ್ನ ಇವರು ಸವಿವರವಾಗಿ ಹೇಳ್ತಾರೆ. ಅದ್ರ ಜೊತೆಗೆ ಈ ಭವಿಷ್ಯ ಮಾಲಿಕ ಪುಸ್ತಕದಲ್ಲಿಯೂ ಕೂಡ ಸವಿಸ್ತರವಾಗಿ ಬರೆದಿದೆ. ಆ ಕಾರಣದಿಂದ ಬಂಧುಗಳೇ, ನಾವು ಸತ್ಯಯುಗಕ್ಕೆ ಎಲ್ಲರೂ ಹೋಗ್ಬೇಕು, ನಮ್ಮವರನ್ನ ಕರೆದುಕೊಂಡು ಹೋಗ್ಬೇಕು ನಮ್ಮ ಕುಟುಂಬದ ಸುರಕ್ಷತೆಗಾಗಿ. ಮತ್ತು ನಾವೆಲ್ಲರೂ ಮುಂದಿನ ದಿನಗಳ ಒಳ್ಳೆ ದಿನಗಳಲ್ಲಿ ನಾವು ಹೋಗ್ಬೇಕಂತಂದ್ರೆ ಈ ಭವಿಷ್ಯ ಮಾಲಿಕ ಪುಸ್ತಕವನ್ನ ಸಂಪೂರ್ಣವಾಗಿ ಓದೋದ್ರಿಂದ ಸಾಧ್ಯ ಆಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಎಲ್ಲ ವಿಚಾರಗಳು ತಮಗೆ ಒಳ್ಳೆಯ ಅನಿಸಿದ್ರೆ ನೀವು ಈ ಪುಸ್ತಕವನ್ನು ಓದಿ. ಅದೇ ತರ ನನ್ನ ಕೆಲವೊಂದು ಮಾತುಗಳು ನಿಮಗೆ ಇಂಪಾಗಿದ್ದವು, ಒಳ್ಳೆಯ ಅನಿಸಿತ್ತು ಅಂತಂದ್ರೆ ಒಂದು ಲೈಕು, ಒಂದು ಶೇರು ಮತ್ತು ಒಂದು ಸಬ್ಸ್ಕ್ರೈಬ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.